ಎಲ್ರಿಗೂ ನಮಸ್ಕಾರ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಮತ್ತೆ ಸಿನಿಮಾ ನೋಡಿದಂತ ಎಲ್ಲ ಸ್ನೇಹಿತರಿಗೆ ಯಾರು ತುಂಬಾ ಜೋಡಿ ಬಂತು ಜೋಡಿನ ಮಾತಾಡಬೇಕು ಅಂತ ಈ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ ಯಾರು ಸಿನಿಮಾ ನೋಡಿದ್ರು ಏನು ಎಸ್ ನಿಮ್ಮ ಬಗ್ಗೆ ಹೇಳಿ ಈಗ ಸಿನಿಮಾ ನೋಡಿ ಅಣ್ಣ ನೀವು ನೋಡಿದೆ ನಿಮ್ಮದು ಯಾರು ಅಳಲ್ಲ ಅವರು ಮಾತ್ರ ಧೈರ್ಯವಾಗಿ ಬಂದು ಈ ಸಿನಿಮಾ ನೋಡಿ ಅಂತ ಅಣ್ಣ ಅದು ಯಾವ ಮೈಂಡ್ ಸೆಟ್ಟಲ್ಲಿ ಹೇಳಿದ್ರೋ ಅಥವಾ ಭೀಮಾ ಥರ ಕಡಕ್ಕಾಗಿ ಹೇಳಿದ್ರೋ ಸಲಗ ಥರ ಸಿಂಗಲ್ ಆಗಿ ಗೊತ್ತಿಲ್ಲ ಅಣ್ಣ ಆದರೂ ಈ ಮೂವಿ ಬಂದು ಕೂತ್ಕೊಂಡಾಗ ಮಲ್ಲಾಗ ಅನ್ನಿಸ್ತು ನೀವು ಹೇಳಿದ ನನ್ನ ಫಸ್ಟ್ ಹಿಡ್ಕೊಂಡು ಇಲ್ಲ ಎಲ್ಲರೂ ಬಂದು ನೋಡ್ತಾರೆ ನಾನು ಏನು ನೋಡೋದ್ರಲ್ಲಿ ಎಷ್ಟೋ ಜನ ಬರ್ತಾರೆ ಅಂದ್ಕೊಂಡು ನೋಡ್ತಾ ನೋಡ್ತಾ ಇವ್ರದ್ದು ಒಂದು ಅಣ್ಣ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಇನ್ನೋಸೆನ್ಸಿ ನೆಕ್ಸ್ಟ್ ಲೆವೆಲ್ ಅದು ಬಿಟ್ಟರೆ ನಮ್ಮ ಲೈಫು ನಮ್ದು ಏನಿದೆ ನಮ್ಮ ಟೂ ಲೈಫು ಕಣ್ಣ ಕಣ್ಮುಂದೆ ಬಂದೊಂದು ಒಂದು ಕ್ಷಣ ನೀ ಚಿಕ್ಕ ನೀವು ಹೇಳಿದ್ ಮಾತ್ರ ಎಲ್ಲರೂ ಅಷ್ಟೇ ಎಲ್ಲ ಕಬಲ್ಸು ಬನ್ರಿ ಕಪಲ್ಸ್ ಬರ್ಬೇಡ್ರಿ ನಿಜವಲ್ಲೂ ಕಪಲ್ಸ್ ಬರ್ಬೇಡ್ರಿ ಅವ್ರ ಅಪ್ಪ ಅಮ್ಮ ಬನ್ರಿ ಏನು ಕೇಳ್ತಾ ಇದೀನಿ ಅಂದ್ರೆ ಬಂದು ಸಿನ್ಮಾ ನೋಡ್ರಿ ಸಿನ್ಮಾ ನೋಡಾದ್ಮೇಲೆ ಅವ್ರ ಪ್ರೀತಿನ ಏನು ದೂರ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಡ್ರಿ ಹಂಗಂತ ಎಲ್ಲಾ ಪೇರೆಂಟ್ಸು ಕೆಟ್ಟಾಗಿರ್ತಾರೆ ಅಂತ ನಾನು ಹೇಳಲ್ಲ ಅಲ್ಲಿ ಸಮರ್ಪ ಮತ್ತೆ ಅವ್ರು ಕೂತಿದ್ದಾರೆ ಅವ್ರು ತುಂಬಾ ಅದೃಷ್ಟ ಮಾಡಿದ್ದಾರೆ ಯಾಕೆಂದ್ರೆ ಅಂತ ತಂದೆ ತಾಯಿ ಕೊಡೆಯ ಎಲ್ಲ ಲೈಫಲ್ಲೂ ಅವ್ರು ವಿಲಾನ ಆಗ್ಬೋದೇನೋ ಬಟ್ ಅವ್ರಿಗೆ ಕ್ಷಣ ಅವ್ರಿಗೆ ಮಾತ್ರ ಇಂಪಾರ್ಟೆನ್ಸ್ ಆಗಿರುತ್ತೆ ಒಬ್ಬ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಆಮೇಲೆ ನೆಕ್ಸ್ಟ್ ಡಿಸಿಷನ್ ತಗೊಟ್ರಿ ಗೊತ್ತಾಗ್ತಿಲ್ಲ ನಿಮ್ಗೆ ಏನೇನು ಫೇಸ್ ಮಾಡಿದರ ಸೈಕ್ಫಲಿ ಅದನ್ನು ಇವತ್ತು ತುಪ್ಪಬಂದು ಮೂವಿಯಾಗಿ ನೋಡಿದೆ ಥ್ಯಾಂಕ್ ಯು ಎಲ್ಲಿರತ್ತ ಬಟ್ ಏನು ಮಾಡಿಕೊಟ್ಟಿದ್ದೀರಾ ನಾನು ಇನ್ನೂ ಸ್ಟಡೀಸ್ ಮಾಡ್ತಾಯಿದ್ದೀನಿ ನಾನು ಏನಾದರೂ ಮಾಡ್ಬೇಕಂತ ಆಯ್ತು ಈಗ ಇಬ್ಬರೂ ಪ್ರಿಟ್ರ್ ಮದುವೆ ಮುಂದೆ ಆಗ್ತೀರಾ ಒಳ್ಳೇದಾಗಲಿ ನೀವು ಮದುವೆ ಕರೀರಿ ಎಲ್ಲ ಬಂದು ನಿಂತ್ಕೊಂಡು ಮದುವೆ ಮಾಡ್ತೀವಿ ನಿಮಗೆ ನಾವೆಲ್ಲ ಬರ್ತೀವಿ ಬಂದಿದ್ದು ಮದುವೆ ಮಾಡ್ತೀವಿ ಓಕೆನಾ ಯೋಚನೆ ಮಾಡಬೇಡಿ ಆರಾಮಾಗಿ ದಯವಾಗಿ ಇನ್ನೊಂದು ಮಾತು ಅಣ್ಣ ನಮ್ಮ ಊರಿಗೆ ಬರ್ತಾರೆ ಅಣ್ಣ ತುಮಕೂರು ಡಿಸ್ಟ್ರಿಕ್ಟ್ ಚಿಕ್ಕನಾಯಕಲ್ಲಿ ತಲಾ ಗೋಡೆಟ್ಲಾರೆ ಅಂತ ಅದು ಜಾತ್ರೆಗೆ ಪ್ರತಿ ವರ್ಷ ನಿಮ್ಮನ್ನು ಕರೆಸ್ತಾರೆ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡು ಅಣ್ಣಂಗ್ ಗಾಯ ಇದೆ ಅವ್ರು ರೆಸ್ಪಾನ್ಸ್ ಮಾಡಿದ್ರು ಆ ವಿಡಿಯೋ ನನ್ನ ಹತ್ರ ಈಗಲೂ ಹೋಯ್ತೆ ಬಟ್ ಇವತ್ತು ಈ ಒಂದು ವೇದಿಕೆಯಲ್ಲಿ ಒಂದು ಇವ್ರು ಕೊಟ್ಟಿದ್ದ ಚಾಲೆಂಜ್ ನಾನು ಸಿನಿಮಾ ನೋಡೋಕ್ಕೆ ಬಂದು ನನ್ನ ಹಳೆಯ ಲೈಫ್ ನೆನಪಾಗಿ ಇವ್ರ ಜೊತೆ ನಿಂತ್ಕೊಂಡು ಮಾತಾಡ್ತೀನಿ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ ಆ್ಯಂಡ್ ಇದಕ್ಕೆಲ್ಲದಕ್ಕೂ ಕಾರಣ ಆದ ಲವ್ ರೆಡ್ಡಿ ಟೀಮಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಲವ್ ಮಾಡಿ ಚೆನ್ನಾಗಿದೆ ಅಷ್ಟೇ ಜಾಲಿ ಜಾಲಿ ಸರ್ ಇನ್ನೊಂದು ಕಪ್ಪಲ್ ಇದ್ದಾರೆ ನೀವು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ